ಎಲ್ಲರಿಗೂ ನಮಸ್ಕಾರ. ನೇಪಾಳದ ದುರಂತ ಇರಬಹುದು, ಧರ್ಮಸ್ಥಳದ ಸ್ಥಿತಿ ಇರಬಹುದು, ನಿಖಿಲ್ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ ಇವರ ಭವಿಷ್ಯದ ಬಗ್ಗೆ ಈ ಹಿಂದೆಯೇ ಭವಿಷ್ಯವನ್ನ ನುಡಿದಂತಹ ಖ್ಯಾತ ಜ್ಯೋತಿಷಿ, ಕಾಲಜ್ಞಾನಿ, ಜೊತೆಗೆ ಜ್ಯೋತಿಷ್ಯ ಇತಿಹಾಸದಲ್ಲಿಯೇ ಗಿನ್ನಿಸ್ ದಾಖಲೆ ಬರೆದಿರುವಂತಹ ರಾಜ ಋಷಿ ಗುರುಜಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ, ಸಾಕಷ್ಟು ವಿಷಯ ಇದೆ ಈ ಬಗ್ಗೆ ಮಾತನಾಡೋದಕ್ಕೆ. ನಮಸ್ತೆ ಗುರುಜಿ, ಹೇಗಿದ್ದೀರಾ?
ಮಹಾಚೌಡಿ ನಮಃ.
ಧರ್ಮಸ್ಥಳದಲ್ಲಿ ಎಸ್ ಐ ಟಿ ರಚನೆ ಆಗೋದಕ್ಕೂ ಮುನ್ನ ನೀವು ಹತ್ತೊಂಬತ್ತು ದಿನಗಳ ಗಡುವನ್ನ ಕೊಟ್ಟಿದ್ರಿ.
ಹೌದು, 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 ಹೌದು ತಾಯಿ, ಇದು ಒಂದು ನನಗೆ ತುಂಬ ಚಾಲೆಂಜಿಂಗ್ ಆಗಿರುವಂಥದ್ದು.
ಏನ್ ಕಳಂಕ ಇದೆ ಅದೆಲ್ಲ ನಿವಾರಣೆ ಆಗತ್ತೆ ಅಂತ, ಈ ಬಗ್ಗೆ ಏನ್ ಹೇಳ್ತೀರಾ?
ಏನಾಯಿತು ಅಂದರೆ, ಇದ್ರ ಬಗ್ಗೆ ಮಾತಾಡ್ತಾ ಹೊರಟೆ ಅಂತಂದರೆ ನನ್ನ ಒಂದು ಅನಲೈಸ್ ನಾಲ್ಕೈದು ಟಾಪಿಕೇ ಮಾಡಿಬಿಡ್ಬೋದು, ಅದು ಅಷ್ಟು ದೊಡ್ಡ ಮಟ್ಟಿಗೆ ಅನಲೈಸ್ ಮಾಡಿಬಿಟ್ಟಿದ್ದೀನಿ. ಏನಾಯಿತು, ಒಂದು ಹದಿಮೂರು ವರ್ಷಗಳ ನಿರಂತರವಾದಂತಹ ಧರ್ಮಸ್ಥಳ ಬಗ್ಗೆ ನಡೆದಂಥ ಕಳಂಕ. ಅಲ್ಲಿ ಎರಡು ಥರ, ಒಂದು ಒಂದು ಧರ್ಮಸ್ಥಳದ ಕಲಂಕ, ಒಂದು ಕಾವಂದೂರು ಕಲಂಕ, ಎರಡು ಕಾನ್ಸೆಪ್ಟು. ಧರ್ಮಸ್ಥಳ ವಿಷಯಕ್ಕೆ ಬಂದಾಗ ನಾವೆಲ್ಲರೂ ಕೂಡ ನಮ್ಮ ಧರ್ಮ ಅಂತ ನಾವು ರಕ್ಷಣೆ ಮಾಡಬೇಕು. ಸೊ ಆ ಟೈಮಲ್ಲಿ ನಾನು ಅಲ್ಲಿರುವಂಥ ಮುಖ್ಯ ದೈವ ಅಣ್ಣಪ್ಪ ದೈವಕ್ಕೆ ಆಹ್ವಾನ ಮಾಡಿ ಅದಕ್ಕೆ ಏನು ಪೂಜೆ ಆಗಬೇಕು ಅದನ್ನು ನಮ್ಮ ಆಶ್ರಮದಲ್ಲೇ ಪೂಜೆ ಪುನಸ್ಕಾರ ಮಾಡಿ ಆ ಅಣ್ಣಪ್ಪ ದೈವ ನಾನು ನೋಡಿದೋಯ್ತು. ಇನ್ನು ಹತ್ತೊಂಬತ್ತು ದಿನ ಗಡುವು ಕೊಡ್ತಾಯಿದ್ದೀನಿ. ಹತ್ತೊಂಬತ್ತು ದಿನದಲ್ಲಿ ಯಾರ್ಯಾರೆಲ್ಲ ಏನೇನು ಇದಕ್ಕೆ ಕಪ್ ಕಳಂಕ ತಂದಿದ್ದಾರೋ, ಷಡ್ಯಂತ್ರ ಹೂಡಿದಾರೋ, ಆ ಷಡ್ಯಂತ್ರ ಎಲ್ಲ ಬಯಲಿಗೆಳಿತೀನಿ. ಹತ್ತೊಂಬತ್ತನೇ ದಿನ ನಂತರ ಯಾರೆಲ್ಲ ಯೂಟ್ಯೂಬರ್ಸು ಈ ಒಂದು ಕಳಂಕನ ಮಾಡಿದಾರೋ ಹುಡುಕಾಡಿದ್ರೂ ಸಿಗಲ್ಲ, ಅವ್ರಿಗೊಂದು ಪಾತಾಳದಲ್ಲೇ ತುರುಕ್ತೀನಿ ಅಂತ ಹೇಳಿಬಿಟ್ಟು ವಚನ ಕೊಟ್ಟು ನೆಲ ಬಡಿದು ಅಣ್ಣಪ್ಪ ಸ್ವಾಮಿ ಹೋಗಿರೋದು.
ಹ್ಮ್
ಅಣ್ಣಪ್ಪ ಸ್ವಾಮಿ ಆ ಟೈಮಲ್ಲಿ ಒಂದರಿಂದ ಮೂರು ಭಾಗದಷ್ಟು ಪವರ್ಫುಲ್ಲು. ನಾನು ಇದನ್ನು ಹೇಳಿದಾಗ ಜನ ನನ್ನ ಹಾಸ್ಯಾಸ್ಪದ ನಕ್ಬಿಟ್ರು.
ಹ್ಮ್ ಹ್ಮ್
ಎಷ್ಟೋ ಜನ ಕಮೆಂಟ್ ಬೇರೆ ಮಾಡಿದರು, ಯಾಕೆ ಅಷ್ಟೊಂದು ದೊಡ್ಡದ ಧರ್ಮ ಸಂಸ್ಥಾನ ಇದೆ, ದೊಡ್ಡ ದೊಡ್ಡ ತಂತ್ರಿಗಳು ಇರ್ತಾರೆ, ಕ ಅಷ್ಟಮಂಗಳ ಪ್ರಶ್ನೆ ಇರ್ತಾರೆ, ಅಂಥ ದೊಡ್ಡ ದೊಡ್ಡ ವಿಷಯಗಳಿದ್ದಾಗ ಇವನು ಇಲ್ಲೇ ಕೂತ್ಕೊಂಡು ಸೊಲ್ಯೂಷನ್ ಹೇಳ್ತೀನಿ ಅಂತಾನಲ್ಲ ಅಂತ ನಕ್ಕರು. ಅದನ್ನು ಎಲ್ಲರಿಗೂ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲ ಕೀಲಿಗೂ ಎಲ್ಲ ಕೈ ಇರಲ್ಲ, ಎಲ್ಲರಿಗೂ ಎಲ್ಲ ಸಾಲ್ವ್ ಮಾಡೋಕ್ಕೆ ಶಕ್ತಿ ಇರಲ್ಲ. ಸೊ ಸರಿಯಾದ ಕೀಲಿಗೆ ಸರಿಯಾದ ಕೈ ಕೊಟ್ಟರೆ ಮಾತ್ರ ಆ ಒಂದು ದುರಂತಕ್ಕೆ ಪರಿಹಾರ ಸಿಗುವಂಥದ್ದು. ಅದನ್ನು ನಾವು, ಯಾಕೆಂದರೆ ದೈವ ನೀವು ಒಳ್ಳೆಯ ಮನಸ್ಸಿಂದ ನಂಬಿದರೆ ನೀನು ಅಲ್ಲೇ ಹೋಗಬೇಕಂತಿಲ್ಲ, ನೀನು ಎಲ್ಲೇ ಕೂತ್ಕೊಂಡ್ರೂ ಕೂಡ ಅದು ಆಹ್ವಾನ ಆಗುತ್ತೆ.
ಹ್ಮ್
ಸೊ ಹಾಗೆ ಆಹ್ವಾನ ಆದಂಥ ದೈವ ನಾನು ಕೊಟ್ಟಂಥ ವಚನ ಧರ್ಮಸ್ಥಳ ಕಳಂಕ ತೆಗಿತೀನಿ ಅಂತ ಕೊಟ್ಟಿತ್ತು. ಅದೇ ಪ್ರಕಾರಕವಾಗಿ ಇವಾಗ ಧರ್ಮಸ್ಥಳ ಎಲ್ಲರಿಗೂ ಗೊತ್ತಾಗ್ಬಿಡ್ತು. ಎಷ್ಟೊಂದೆಲ್ಲ ಡೂಪ್ಲಿಕೇಟ್ ಕೇಸ್ಗಳು ಇರದೇ ಇರುವಂಥ ಸೌಜನ್ಯ, ಅದು ಅನನ್ಯ ಭಟ್ ಕೇಸಂತೆ ಏನೇನೋ ಹುಡ್ಸ್ಕೊಂಡ್ಬಿಟ್ರು. ಎಲ್ಲ ನೀರಿಗೆ ನೀರಾಯಿತು, ಹಾಲಿಗೆ ಹಾಲಾಯಿತು, ಜನಗಳಿಗೆಲ್ಲ ಬುದ್ಧಿ ಬಂದ್ಬಿಡ್ತು, ಓ ಇದು ದೊಡ್ಡ ಷಡ್ಯಂತ್ರನೇ ಇದೆ ಅಂತ. ಸೊ ಹೀಗಾಗಿ ಅದಲ್ಲದೆ ಇವಾಗ ಯೂಟ್ಯೂಬರ್ಸ್ ಪರಿಸ್ಥಿತಿ ನೋಡ್ಬೋದು, ಯಾರೆಲ್ಲ ಯೂಟ್ಯೂಬರ್ ಮಾಡಿದಾರೋ ಇದನ್ನು ನಾನು ಅವತ್ತೇ ನೋಡಿದೆ, ಎಸ್ ಐ ಟಿ ಹಾಕಿದ ಮುಂಚೆ ನೋಡಿದ್ದೆ.
ಹೌದು.
ದೈ ದೇವ ದೈವ ನುಡಿದ ಹೋದ ನಂತರ ನಾನು ಹೇಳಿದೆ ಈ ಥರ ಆಗುತ್ತೆ ಅಂತ ಹೇಳಿದೆ. ನಾನು ಹೇಳಿ ಮರುದಿನ ಎಸ್ ಐ ಟಿ ರಚನೆ ಆಯಿತು. ಸೊ ಹೀಗೆ ಇದು back to back back to back ಧರ್ಮಸ್ಥಳದ್ದು X successful ಆಗಿ ನಾವು ಹೇಳೋ ಪ್ರೊಡಕ್ಷನ್ನು ನಡೀತಾನೆ ಬಂದಿದೆ. ಇದು ದೃಷ್ಟಾಂತವಾಗಿ ನಡೆದಿರುವಂಥದ್ದು.
ಅಧರ್ಮದಲ್ಲಿ ನಡೆದಂತಹ ಯೂಟ್ಯೂಬರ್ಸ್ ಇರ್ಬೋದು ಅಥವಾ ಅಧರ್ಮಿಗಳಿಗೆ ಶಿಕ್ಷೆ ಆಗತ್ತೆ ಅಂತ ನೀವು ಅವತ್ತೇ ಹೇಳಿದ್ರಿ.
ಹೌದು. ಸೊ ಅದ್ರ ತಕ್ಕಂತೆ ಇವಾಗೆಲ್ಲ ಯೂಟ್ಯೂಬರ್ಸ್ಗಳು ಒಂದಲ್ಲ ಒಂದು ಎಸ್ ಐ ಟಿಯಲ್ಲಿ ಸಿಕ್ಕಾಕೊಳ್ತಾನೇ ಇದ್ದಾರೆ.
ಹೌದು. ಇಂದು ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿದೆ. ಈ ಹಿಂದೆಯೇ ನೀವು ಹೇಳಿದ್ರಿ ಈ ರೀತಿ ಆಗತ್ತೆ ಅಂತ.
ಹೌದಮ್ಮ, ನಾನು ಪದೇ ಪದೇ ಚೇತಾವಣೆ ಕೊಟ್ಕೊಂಡೇ ಬಂದಿದ್ದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಿರಂತರವಾಗಿ ಹೇಳಿದ್ದೀನಿ, ಸೋಷಿಯಲ್ ಮೀಡಿಯಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ರಿ, ಮಿಸ್ಯೂಸ್ ಮಾಡ್ಕೋಬೇಡ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ಕ್ರಾಂತಿ ಆಗುತ್ತೆ, ಸೋಷಿಯಲ್ ಮೀಡಿಯಾ ಕ್ರಾಂತಿ ಯಾವ ಥರ ಆಗುತ್ತೆ, ಅದೊಂದು ಸಿವಿಲ್ ವಾರ್ ಥರನೇ ಆಗಿಬಿಡುತ್ತೆ ಅಂತವೆಲ್ಲ ಚೇತಾವಣೆ ಕೊಟ್ಕೊಂಡೇ ಬಂದಿದ್ದೀನಿ.
ಹ್ಮ್
ಅದರೊಟ್ಟಿಗೂ ಕೂಡ ಧರ್ಮಾಧಿಕಾರಿಗಳಿಗೂ ಕೂಡ ಚೇತಾವಣೆ ಕೊಟ್ಟಿದ್ದೀನಿ. ಈ ಥರವಾದಂತಹ ಸೋಷಿಯಲ್ ಮೀಡಿಯಾದಿಂದ ಒಂದು ಮಿಸ್ಯೂಸ್ ಮಾಡ್ಕೊಂಬಿಟ್ಟು ತುಂಬಾ ಒಂದು ಆಂದೋಲನ ಕ್ರಾಂತಿ ಥರನೇ ಜನ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂತ ಅದು ಕೂಡ ಚೇತಾವಣೆ ಕೊಟ್ಟಿದ್ದೆ. ಸೊ ಅದ್ರ ಬಗ್ಗೆ ಏನೇನು ಚೇತಾವಣೆ ಕೊಟ್ಟಿದ್ದೇನೋ ಅದೇ ಥರನಾಗಿ ಇವಾಗೆಲ್ಲ ನೋಡ್ತೀನಿ ನಡೀತಾ ಇದೆ.
ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿದೆ.
ಹೌದು.
ಮುಂದಿನ ದಿನಗಳಲ್ಲಿ ಭಾರತ ಹಾಗೂ ಹೊರದೇಶಗಳಲ್ಲೂ ಕೂಡ ಈ ರೀತಿ ಆಗುವ ಸಾಧ್ಯತೆ ಇದೆಯಾ?
ಇದು ಆ್ಯಕ್ಚುಲಿ ಏನಾಗಿದೆ ಅಂದರೆ, ನೇಪಾಳಲ್ಲಿ ಆದಂಥ ದುರಂತ ಒಂದು ಎಲ್ಲರಿಗೂ ಒಂದು ಮಾದರಿ ಇದು ಅಕ್ಕಪಕ್ಕದಲ್ಲಿ. ಇದು ಕೂಡ ಅವರು ನಿಧಾನವಾಗಿ ಅದೇ ಥರ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗುವಂಥದ್ದು ಅಥವಾ ಸೋಷಿಯಲ್ ಮೀಡಿಯಾ ಫೈವ್ ಜಿಯಿಂದ ತ್ರೀ ಜಿ ಕನ್ವರ್ಟ್ ಮಾಡುವಂಥದ್ದು ಏನೋ ಒಂದು ಕಡಿವಾಣ ಮಾತ್ರ ಹಾಕೋದು ಮಾತ್ರ ಗ್ಯಾರಂಟಿ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ಇವು ನಡೀತಾ ಇರುವಂಥ ಕೆಲವೊಂದು ಮಿಸ್ಯೂಸನ್ನು ಏನಾದರೂ ಒಂದು ಕಡಿವಾಣ ಹಾಕಬೇಕು, ಅದು ಕೂಡ ಹಾಕ್ತಾರೆ ಭಾರತದಲ್ಲಿ.
ನೇಪಾಳದಲ್ಲಿ ಈ ರೀತಿ ಆಗತ್ತೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ.
ಹೌದು
ಯಾರೂ ಊಹಿಸಿದಂತಹ ಒಂದು ವಿಷಯವನ್ನ ನೀವು ಈ ಹಿಂದೆಯೇ ಹೇಳಿದ್ರಿ.
ಹೌದು
ಇದೆಲ್ಲ ಹೇಗ್ ಸಾಧ್ಯ ಅಂತ.
ಹೌದು. ಇದು ನಮ್ಮ ಕಾಲಜ್ಞಾನದಲ್ಲಿ, ಅಂದರೆ ಇದು ಜ್ಯೋತಿಷ್ಯಕ್ಕೂ ಮೀರಿರುವಂಥ ಜ್ಞಾನ. ಸೊ ಈ ಜ್ಞಾನದಲ್ಲಿ ನಾವು ಇದ್ರ ಪ್ರಕಾರ ಒಂದು ಈ ಸೋಷಿಯಲ್ ಮೀಡಿಯಾ ಅಂತಲೇ ಟಾರ್ಗೆಟ್ ಮಾಡಿ ಹೇಳ್ತೀವಿ. ಅದಲ್ಲದೆ ಕೆಲವೊಂದು ನ್ಯೂಸ್ ಬುಲೆಟಿನಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಅಂತ ಟೈಟಲ್ಲಿಂದನೇ ನಾವು ಎಪಿಸೋಡ್ ಕೂಡ ಮಾಡಿದ್ದೀವಿ. ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಕೂಡ ಸಿಗುತ್ತೆ. ಸೊ ಈ ಥರ ಆಗತ್ತೆ ಚೇತಾವಣೆ ಕೊಟ್ಟಾಗಲೂ ಕೂಡ ಅದು ನಾನು ಹೇಳಿದ್ದೇನೆಂದರೆ, ಏಪ್ರಿಲ್ ಇಪ್ಪತ್ತೆಂಟನೇ ಸಂಚಿಕೆಯಲ್ಲಿ, ಅಂದರೆ ಏಪ್ರಿಲ್ ಇಪ್ಪತ್ತೆಂಟರ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ಸೆಪ್ಟೆಂಬರ್ ತಿಂಗಳು ಮಹಾ ದುರಂತ ಕಾದಿದೆ, ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಕಂಡು ಕೇಳರಿದಂತಹ ಒಂದು ದುರಂತಗಳನ್ನು ನೀವು ನೋಡ್ತೀರಿ, ಕಮ್ಯುನಲ್ ರೈಟ್ಸ್ ಆಗುತ್ತೆ, ಸಿವಿಲ್ ವಾರ್ಗಳಾಗ್ತವೆ, ಮತ್ತು ಸೋಷಿಯಲ್ ಮೀಡಿಯಾದಂಥ ದುರಂತಗಳಾಗ್ತವೆ. ಇದು ಖಡಕ್ಕಾಗಿ ದಕ್ಷಿಣಾಯನದಲ್ಲಿ ನಾವು ಚೇತಾವಣೆ ಕೊಟ್ಟಿದ್ದೀವಿ. ಸೊ ಅದೇ ಥರನಾಗಿ ಕೂಡ ನಡಿ ನಡೆದಿದೆ ಮತ್ತು ಇವಾಗ ಸ್ವಲ್ಪ ರಿಸಲ್ಟ್ ಕೂಡ ಕಣ್ಣೆದುರಿಗೆ ಬಂದಿದೆ.
ನಟ ದರ್ಶನ್ ತೂಗುದೀಪ್ ಅವರ ಕೇಸ್ ಬಗ್ಗೆ ನೀವು ಈ ಹಿಂದೆನೆ ಹೇಳಿದ್ರಿ.
ಹೌದು
ಅವರು ಜೈಲಿಂದ ಯಾವಾಗ ರಿಲೀಸ್ ಆಗ್ತಾರೆ ಎನ್ನುವಂತಹ ಡೇಟ್ ಕೂಡ ನೀವು ನಿಖರವಾಗಿ ಮೊದಲು ಕೂಡ ಹೇಳಿದ್ರಿ.
ಹೌದು
ಅದೇ ರೀತಿ ಆಯ್ತು, ಮತ್ತೆ ಆಪತ್ತಿದೆ, ಜೈಲಿಗೆ ಹೋಗ್ತಾರೆ ಎನ್ನುವಂತಹ ಮಾತು ಕೂಡ ಹೇಳಿದ್ರಿ.
ಹೌದಮ್ಮ. ಇದು ಒಂದು ದರ್ಶನ್ ಬಗ್ಗೆ ಆ ಟೈಮಲ್ಲಿ ಏನಾಯಿತು, ತುಂಬ ಒಂದು ಹವಾ ಆಗ್ಬಿಡ್ತು. ಎಲ್ಲ ಜ್ಯೋತಿಷಿಗಳು ಪ್ರಿಡಿಕ್ಷನ್ಸ್ ಕೊಡೋದು, ಈ ರಿಲೀಸ್ ಆಗ್ತಾರೆ, ಆ ರಿಲೀಸ್ ಆಗ್ತಾನೆ. ಅದನ್ನು ನಾವು ನಮ್ಮ ದೈವತ್ವದನ್ನ ನೋಡಿದಾಗ ಡೇಟ್ ಹೇಳ್ತು, ಈ ಡೇಟಲ್ಲೇ ರಿಲೀಸ್ ಆಗ್ತಾನೆ, ಸೂರ್ಯೋದಯಕ್ಕೆ ಚ ತಲೆ ಮೇಲಿರುವಾಗ ರಿಲೀಸ್ ಆಗ್ತಾನೆ ಅಂತೇಳಿ ಇದೇ ಡೈಲಾಗು ಇದೇ ಸೆಂಟೆನ್ಸ್ ಅವಾಗೂ ಹೇಳಿದ್ದು. ಒಂದು ಒಂದು ಪ್ರಖ್ಯಾತ ನ್ಯೂಸ್ ಚಾನಲಲ್ಲಿ ಲೈವ್ ಬುಲೆಟಿನಲ್ಲಿ ಹೇಳಿರೋದು ಡೇಟ್ಗಳನ್ನ. ಅದೇ ಡೇಟನ್ನು ಅವತ್ತು ಅನೌನ್ಸ್ ಮಾಡಿದಾಗ ಅದೇ ಡೇಟ್ ಪ್ರಕಾರ ರಿಲೀಸ್ ಆದರು. ರಿಲೀಸ್ ಆದ ನಂತರ ಅಲ್ಲಿ ಏನಾಯಿತು, ಕೆಲವೊಂದು ಬೇಡದೇ ಇರುವಂಥ ಉಪದ್ರವವಾದಂಥ ಪೂಜೆಗಳಿಗೆ ಕೈ ಹಾಕ್ಬಿಟ್ರು. ಅದು ಆವಾಗಲೂ ಆ ಪೂಜೆ ಮಾಡಿದಾಗಲೂ ಕೂಡ ಎಲ್ಲ ನ್ಯೂಸ್ ಚಾನಲ್ ಹವಾ ಆಗ್ಬಿಡ್ತದು.
ಹ್ಮ್
ಆ ದೇವಸ್ಥಾನಕ್ಕೆ ಹೋದರು, ಅಲ್ಲಿ ಹಂಗಾಯಿತು ಅಂತ. ಆವಾಗಲೂ ಕೂಡ ನ್ಯೂಸ್ ಬುಲೆಟನಲ್ಲಿ ಹೇಳಿದೆ, ಇವ್ರು ಮಾಡಿದ ತಪ್ಪು, ಊದದ್ಬಿಟ್ಟು ಬಾರ್ಸೋದು ತೊಗೊಂಡ್ರು, ಮುಂದೆ ಇದರಿಂದ ಗಂಡಾಂತರ ಕಾದಿದೆ ಅಂದರೆ ಅದು ಕೂಡ ನಾವು ಸಾರಿ ಸಾರಿ ಹೇಳಿದೆ, ಅದನ್ನು ಮಾಡಬೇಡ ಆ ಥರ ಪೂಜೆಗಳು ಅಂತ. ಅವ್ರ ಖಾಸ್ ಶಿಷ್ಯ ಒಬ್ಬ ನಮ್ಮ ಆಶ್ರಮಕ್ಕೆ ಬರ್ತಾರೆ, ಅವರಿಂದನೂ ಹೇಳಿ ಕಳಿಸಿದೆ. ಆದಾಗಲೂ ಕೂಡ ಅದು ಕಿವಿಯಲ್ಲಿ ಹಾಕ್ಕೊಳ್ಳಿಲ್ಲ. ಬಟ್ ಅದರ ಒಂದು ಪ್ರತಿಫಲವಾಗಿ ಅವರು ಇವತ್ತು ಕಾಣ್ತಾ ಇದ್ದಾರೆ.
ನಟ ದರ್ಶನ್ ಅವರು ರಿಲೀಸ್ ಆಗಿ ಬರ್ತಾರೆ, ರಾಜಕೀಯಕ್ಕೆ ಹೋಗ್ತಾರೆ ಅಥವಾ ಮುಂದೇನೋ ಒಂದು ಕೆಲಸವನ್ನ ಮಾಡ್ತಾರೆ ಅಂತ ಕೆಲವರು ಹೇಳಿದ್ದಿದೆ.
ಹ್ಞೂ
ನೀವೇನ್ ಹೇಳ್ತೀರಿ?
ನಾನು ಕಂಡ ಪ್ರಕಾರ, ಯಾಕೆಂದರೆ ನಾನು ರಾಜಕೀಯದ ಬಗ್ಗೆ ತುಂಬ ಡೆಪ್ತಾಗಿ ಅನಲೈಸ್ ಮಾಡ್ಕೊಂಡು ಹೋಗ್ತಾ ಇರ್ತೇನೆ. ಯಾಕೆಂದರೆ ಅಲ್ಲಿ ಅಲ್ಲಿರೋ ಗ್ರಹಗಳೇ ರಾಜಕೀಯ ಗ್ರಹಗಳು. ನಾನು ಕಂಡ ಹಾಗೆ ರಾ ಇವರಿಗೆ ದರ್ಶನ್ಗೆ ರಾಜಕೀಯದಲ್ಲಿ ಭವಿಷ್ಯ ಇಲ್ಲ, ರಾಜಕೀಯದಲ್ಲಿ ಬರಲ್ಲ. ಯಾಕೆಂದರೆ ಗುರು ವಿತರಣೆ, ವಿದ್ಯೆ, ಬುದ್ಧಿ, ಧನ, ಧಾನ್ಯ, ಸಂಪತ್ತು, ಐಶ್ವರ್ಯ, ಸಂತಾನ, ಅಧಿಕಾರ ಕೂಡ ಗುರು ವಿತರಣೆ. ಆ ಗುರುಬಲನೇ ಇವರಿಗಿಲ್ಲ.
ಹ್ಮ್
ಸೊ ಹಾಗಾಗಿ ಯಾವುದೋ ಒಂದು ಸಿದ್ಧಪುರುಷ ಗುರು, ಸೊ ಒಂದು ಮನುಷ್ಯನ ಜೀವನ ಮ್ಯಾನಿಫೆಸ್ಟ್ ಮಾಡುವಂಥ ಗುರು ಅಂತಂಕ ಸಿಕ್ಕರೆ ಮಾತ್ರ ರಾಜಕೀಯ ಅಂತ ಸಿಗೋದು ಯೋಗ ಇವ್ರಿಗೆ ಕಡಿಮೆ. ಸೊ ಹೀಗಾಗಿ ಇವರಿಗೆ ರಾಜಕೀಯ ಭವಿಷ್ಯ ನಾನು ಕಂಡಿಲ್ಲ.
ದರ್ಶನ್ ಅವ್ರಿಗೆ ಪದೇ ಪದೇ ಯಾಕೆ ಈ ರೀತಿ ಆಗುತ್ತಿದೆ ಅಂತ? ಮತ್ತೆ ಜೈಲಿಗೆ ಹೋದ್ರು, ವಾಪಸ್ ಬಂದ್ರು, ಈಗ ಜಾಮೀನ್ ರದ್ದಾಗಿ ಮತ್ತೆ ಹೋಗಿದ್ದಾರೆ.
ಅದೇನೆಂದರೆ ಅವರು ಸ್ವಯಂಕೃತ ಕೆಲವೊಂದು ಅಪರಾಧಗಳಿದೆ. ಇವಾಗ ಕೆಲ್ ಎಲ್ಲವನ್ನು ನಾವು ದೇವರು ಎಲ್ಲವನ್ನು ಗ್ರಹ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಬುದ್ಧಿ ನಮ್ಗೆ ಕೊಟ್ಟಿರ್ತಾನೆ ದೇವರು. ನಾವು ಎಷ್ಟೊಂದೆಲ್ಲ ಪೂಜೆ ಪುನಸ್ಕಾರ ಮಾಡಿದಾಗ್ಲೂ ಕೆಲವೊಂದು ಪ್ರಮಾಣ ಬುದ್ಧಿ ನಡೆಸ್ಕೊಳ್ಳೋ ಜೀವನ ನಮ್ಮ ಕೈಲಿ ಕೊಟ್ಟಿರ್ತಾನೆ. ಆ ಒಂದು ಬುದ್ಧಿಯನ್ನು ಕೆಟ್ಟು ಕೆಲವೊಂದು ಮಾಡೋ ದುರಂತಗಳಿಗೆ ಯಾರು ದೇವರು ಹೊಣೆಗಾರಾಗಲ್ಲ, ಗ್ರಹಗಳು ಹೊಣೆಗಾರಾಗಲ್ಲ. ಸೊ ಆ ಕೆಟಗರಿಯಲ್ಲಿ ಇವ್ರು ಬರುವಂಥದ್ದು.
ದೇವೇಗೌಡರು ಇರ್ಬೋದು ಅಥವಾ ಜೆ ಡಿ ಎಸ್ ಪಕ್ಷದ ಬಗ್ಗೆ ಕೂಡ ನೀವು ಈ ಹಿಂದೆ ಒಂದು ಮಾತನ್ನ ಹೇಳಿದ್ರಿ.
ಹೌದು ತಾಯಿ, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಆಯಿತಾ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಅನ್ಕೋತೀನಿ. ಹಾಂ, ಆ ಟೈಮಲ್ಲಿ ಏನಾಯಿತು, ಇವರು ಆಯ್ತ ಚಂಡಿ ಯಾಗ ಮಾಡಿಸಿದ್ರು. ಆ ಟೈಮಲ್ಲಿ ನಾನು ನೋಡಿದೆ, ಪ್ರಶ್ನಾವಳಿ ಹಾಕಿ ದೇವರ ದೈವವಾಣಿ ಕರೆಸ್ಬಿಟ್ಟು ನೋಡಿದಾಗ ಅವ್ರು ಮಾಡುವಂತಹ ಆಯ್ತ ಚಂಡಿ ಅದು ಏನಾಗುತ್ತೆ, ಅದು ಅವ್ರಿಗೆ ಫಲಕಾರಿ ಆಗಲ್ಲ, ಅದು ಸಮಸ್ಯೆ ಆಗುತ್ತೆ ಮುಂಬರೋ ದಿನಗಳಲ್ಲಿ. ಇದೇನಾಗುತ್ತೆ, ಈ ಒಂದು ಜೆ ಡಿ ಎಸ್ ಪಕ್ಷ ಅಸ್ತಿತ್ವ ಇದೆಯೋ ಇಲ್ಲೋ ಅನ್ನೋಕ್ಕೆ ಕ್ವಶನ್ ಮಾರ್ಕ್ ಆಗಿಬಿಡುತ್ತೆ, ದುರಂತಕ್ಕೆ ಹೋಗುತ್ತೆ ಅಂತ ನನಗೆ ದೈವ ಹೇಳ್ತು. ಇದೇ ವರ್ಡನ್ನು ಎತ್ಕೊಂಡ್ಬಿಟ್ಟು ನಾನು ನೇರವಾಗಿ ದೇವೇಗೌಡರ ಮನೆಗೆ ನನ್ನ ಶಿಷ್ಯನ ಸಮೇತ ಹೋಗಿದ್ದೀನಿ. ಅದು ಕೂಡ ಅಲ್ಲಿ ಅವರು ಪಿ ಎ ಇದ್ದ, ಅವ್ರ ಪಿ ಎ ಒಂಥರ ದುರಂಕಾರಿನೇ ಅಂತ ಹೇಳ್ಬೋದು. ಅವನಿಗೆ ನಾನು ಕೆಲವೊಂದೆಲ್ಲ ವಿಷಯಗಳು ತಲುಪಿಸಿದ್ದೀನಿ, ಅವನು ಎಷ್ಟು ಮಟ್ಟಿಗೆ ತಲುಪಿಸಿದಾನೋ ಗೊತ್ತಿಲ್ಲ. ಇದಾದ ನಂತರ ನಾವು ಕುಮಾರಸ್ವಾಮಿಯವರ ಗನ್ಮ್ಯಾನ್ ಕೂಡ ಈ ವಿಷಯನ ತಲುಪಿಸಿದ್ವಿ. ಆದರೂ ಎಷ್ಟು ಎಸೆಪ್ಟ್ ಮಾಡಿಕೊಂಡ್ರು ರಿಜೆಕ್ಟ್ ಮಾಡೋ ಅವ್ರಿಗೆ ಬಿಟ್ಟ ವಿಷಯ, ಬಟ್ ಅವೆಲ್ಲ ತಲುಪಿಸಿದ್ವಿ. ಅವಾಗೆಲ್ಲ ನಡೆದಂಥದ್ದು ಹೇಳಿದಂಥದ್ದು ಇನ್ನೂ ಸೋಷಿಯಲ್ ಮೀಡ್ಯಾದಲ್ಲಿದೆ ಮತ್ತು ನ್ಯೂಸ್ ಬುಲೆಟಿನಲ್ಲೂ ಕೂಡ ಇದೆ. ಅದಾದ ನಂತರ ನಿರಂತರವಾಗಿ ಜೆ ಡಿ ಎಸ್ಸು ಮತ್ತು ಅಲ್ಲಿರುವಂಥ ರಾಜಲಕ್ಷ್ಮಿ ಹೊರಟು ಹೋಗ್ತಾಳೆ ಅಂತ ನಾವು ಹೇಳಿದ್ವಿ. ಅದೇ ಥರನಾಗಿ ಅಲ್ಲಿ ನಡೆದು ಹೇಳಿದ ಭವಿಷ್ಯವಾಣಿ ಒಂದು ತಿಂಗಳ ಒಳಗಡೆ ಅಲ್ಲಿ ರಾಜಲಕ್ಷ್ಮಿನೇ ಕಿತ್ತು ಅಲ್ಲಿಂದ ಪಲಾಯನ ಆಯಿತು. ಸೊ ಹೀಗಾಗಿ ಇವಾಗ ನೋಡ್ಬೋದು ಜೆ ಡಿ ಎಸ್ ಒಂದು ರೀತಿಯಿಂದ ಕ್ವಶನ್ ಮಾರ್ಕಲ್ಲೇ ನಡೀತಾ ಇದೆ.
ಅನೇಕರ ಭವಿಷ್ಯ ಹೀಗಿದೆ, ಮುಂದೆ ಹೀಗಾಗತ್ತೆ ಅಂತ ನೀವು ಈ ಹಿಂದೆಯೇ ಹೇಳಿದ್ರಿ.
ಹೌದು,
ಯಾರೂ ಊಹಿಸಿದಂತಹ ಘಟನೆಗಳೆಲ್ಲ ಕೂಡ ನೀವು ಹೇಳಿದ್ದಿದೆ, ಅದನ್ನ ಈಗ ನಡೆದಿದೆ ಕೂಡ ಆ ಘಟನೆಗಳು.
ಹೌದು, ಹೌದು, ಹೌದು.
ನೀವು ಹೇಗೆ ಈ ತರ ಎಲ್ಲ ಹೇಳ್ತೀರಾ ಅಂತ?
ಇದು ನೋಡಮ್ಮ, ಇದು ಹೇಗೆ ಅಂದರೆ ಜ್ಯೋತಿಷ್ಯಕ್ಕೂ ಮೀರಿರೋ ಶಕ್ತಿ. ನಾನು ಎಂಟನೇ ವಯಸ್ಸಿಂದ ನಿರಂತರ ಜ್ಯೋತಿಷ್ಯನ ಅಧ್ಯಯನ ಮಾಡ್ಕೊಂಡು ಬಂದಂಥವನು. ಅದು ಆದಾಗಲೂ ಕೂಡ ನನಗೊಂಥರ ಎಲ್ಲೋ ಸ್ಯಾಟಿಸ್ಫ್ಯಾಕ್ಷನ್ಸೇ ಇಲ್ಲ. ಯಾಕೆಂದರೆ ಅದೇನಾಗುತ್ತೆ, ಜ್ಯೋತಿಷ್ಯಕ್ಕೆ ಒಂದು ಬಾರ್ಡ್ರ್ ಇದೆ, ಲಿಮಿಟೇಷನ್ ಇದೆ, ಅರ್ಧೇ ಒಂದು ಚೌಕಟ್ಟಿದೆ. ಆ ಚೌಕಟ್ಟಲ್ಲಿ ಬಂದದ್ದು ಮಾತ್ರ ಗೊತ್ತಾಗುತ್ತೆ, ಅದ್ರ ಮೀರಿದ್ದು ಗೊತ್ತಾಗಲ್ಲ. ಸೊ ಹಾಗಾಗಿ ಅದು ಮೀರೋ ಶಕ್ತಿಯನ್ನು ಪಳಗಿಸ್ಕೊಳ್ಳೋಕ್ಕೋಸ್ಕರವಾಗಿ ನಾನು ನಿರಂತರ ಕೆಲವೊಂದು ಧ್ಯಾನಗಳು, ಕೆಲವೊಂದೆಲ್ಲ ಪೂಜೆಗಳು, ನಮ್ಮದೇ ಒಂದು ವಿಶಿಷ್ಟವಾದಂಥ ಮಾರ್ಗದಲ್ಲಿ ಹೋದಾಗ ಕೆಲವೊಂದು ಅನುಗ್ರಹ ದೈ ಗುರುವಿನ ಅನುಗ್ರಹದಿಂದ ಬಂದಂಥ ಶಕ್ತಿ ಮತ್ತು ಇವಾಗ ನಡೀತಾ ಇರುವಂಥ ಪ್ಲಾನೆಟರಿ ಕಾಂಬಿನೇಷನ್ನು ಇವೆಲ್ಲನೂ ಸೇರಿಸಿ ಭವಿಷ್ಯವಾಣಿಯಲ್ಲಿ ಕೊಡ್ತಾ ಹೋಗ್ತಾಯಿದ್ದೀವಿ. ಯಾಕೆ ನಾವು ಬೇರೆಯವ್ರಿಗೆ ಹೇಳೋದಕ್ಕಾಗಿ ನಾವು ಹೇಳೋದು ವ್ಯತ್ಯಾಸ ಏನಂದರೆ, ಕೆಲವೊಬ್ಬರು ಸಿಸ್ಟಮಲ್ಲಿ ಏನು ಬರುತ್ತೋ ಅಷ್ಟೇ ಹೇಳ್ತಾರೆ, ನಾವು ಸಿಸ್ಟಮ್ ಬಿಟ್ಟೇ ಹೇಳ್ತಾ ಇದ್ದೀವಿ. ಸೊ ಅದು ಹೇಗಂತಂದರೆ ಒಂದು ಗ್ರಹಗಳ ನಡೀತಾ ಇರೋದು ಗತಿಗಳಿಂದ, ಇನ್ನೊಂದು ದೈವ ಸಂಚಾರ ಭವಿಷ್ಯ. ನಾವು ದೈವ ಸಂಚಾರ ಭವಿಷ್ಯ ಸಮೇತವಾಗಿ ಗ್ರಹಗತಿಗಳ ಭವಿಷ್ಯ ಕೂಡ ನುಡಿತಾ ಇದ್ದೀವಿ.
ಚನ್ನಪಟ್ಟಣ ಬೈ ಎಲೆಕ್ಷನ್ ನಡೆದಾಗ ಎಲ್ಲರೂ ಹೇಳಿದ್ದು ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅಂತ.
ಹೌದು,
ನೀವು ಆ ಟೈಮಲ್ಲಿ ಖಡಾಖಂಡಿತವಾಗಿ ಹೇಳಿದ್ರಿ, ಇಲ್ಲ ಯೋಗೇಶ್ವರ್ ಅವರೇ ಗೆಲ್ಲೋದು ಅಂತ.
ಹೌದು, ಸ ಸತ್ಯ ತಾಯಿ, ಅದೊಂಥರ ಹಾಸ್ಯಾಸ್ಪದ ಆಗೋಯ್ತು. ಅದೇನಾಯಿತು, ಎಲ್ಲ ಕಡೆನೂ ನಿಖಿಲ್ ಕುಮಾರಸ್ವಾಮಿ, ಬಸವಣ್ಣ ಹೇಳ್ದ ನಿಖಿಲ್ ಕುಮಾರಸ್ವಾಮಿ, ಯಕ್ಷಿಣಿ ಹೇಳ್ದ ನಿಖಿಲ್ ಕುಮಾರ್, ಎಲ್ಲ ನಿಖಿಲ್ ಕುಮಾರಸ್ವಾಮಿ, ನಿಖಿಲ್ ಕುಮಾರ್, ನಿಖಿಲ್ ಕುಮಾರಸ್ವಾಮಿ. ನಂದೊಬ್ಬಂದೇ ಈ ಥರ ನಿಖಿಲ್ ಕುಮಾರ್ ಸೋಲ್ತಾನೆ ಅಂತಿತ್ತು ಒಂದು ದೊಡ್ಡದಂಥ ನ್ಯೂಸ್ ಚಾನಲ್. ಆ ನ್ಯೂಸ್ ಚಾನಲಲ್ಲಿನೇ ಕಾಂಪಿಟೇಷನ್ ಶುರು ಆಗ್ಬಿಡ್ತು. ಓ ಗುರುಜಿ ಇದು ಹೇಳಿದ್ದಾರೆ, ಇದು ಆಗುತ್ತೆ. ಕೆಲವೊಂದು ಪಕ್ಷದಲ್ಲಿ ಅದೇ ಎರಡೆರಡು ಪತ್ರದಲ್ಲಿ ಶುರುವಾಯಿತು. ನಾ ಆದಾಗಲೂ ಕೂಡ ಅವರಷ್ಟು ಜನ ಹೇಳ್ತಾಯಿದಾರಲ್ಲ ಏನಿರ್ಬೋದು, ಮತ್ತೆ ದೇವ್ರು ಕೇಳಿದಾಗ ಇಲ್ಲ ನಿಖಿಲ್ ಸೋಲ್ತಾನೆ, ಯೋಗೇಶ್ವರ್ ಗೆಲ್ತಾನೆ. ನಾವು ಅದನ್ನೇ ಕೂಡ ನ್ಯೂಸ್ ಬುಲೆಟಿನ್ ಸ್ಟ್ರೇಟ್ ಫಾರ್ವರ್ಡ್ ಹೇಳ್ತೀವಿ. ಸೊ ರಿಸಲ್ಟ್ ಬಂದಾಗ ನಾವು ಹೇಳ್ದಂಗೆ ಆಯಿತು. ಜನ ಆ ಟೈಮಲ್ಲಿ ಯಾರು ನಮ್ಮನ್ನು ಹಾಸ್ಯಾಸ್ಪದ ಮಾಡಿದರು, ಯಾರು ನಮ್ಮನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಅವರೆಲ್ಲರೂ ಕೂಡ ಗುರುಗಳೇ ನಿಮ್ಮ ಪ್ರಿಡಿಕ್ಷನ್ಸ್ ಅಕ್ಯುರೇಟ್ ಆಗಿದೆ, ಸುಮಾರು ಜ್ಯೋತಿಷಿಗಳು ಏನೇನೋ ನೋಡಿದ್ರು, ಅದು ಯಾವುದೂ ನಡೆದಿಲ್ಲ. ನಿಮ್ಮ ಕಾಲಜ್ಞಾನ ಸರಿ ಇದೆ ಅಂತ ಆವಾಗಲಿಂದ ಎಷ್ಟೋ ಜನಗಳು ಸರೆಂಡ್ರ್ ಆಗಿಬಿಟ್ರು. ಸರೆಂಡ್ರ್ ಆಗಿಬಿಟ್ಟು ಗುರುಗಳೇ ನೀವು ಮೊದಲೆಲ್ಲ ಕಮೆಂಟ್ ಬರೆಯೋರು ಕೆಟ್ಟ ಕೆಟ್ಟದಾಗಿ, ಎಂಥ ಕೆಟ್ಟದಾಗಿ ಬರೆಯೋರು ಅಂದರೆ ಅದನ್ನು ಓದೋಕ್ಕೂ ಥರ ಹೇಸಿಗೆ ಬರೋದು. ಇವಾಗ ಆ ಥರ ಯಾರೂ ಮಾಡ್ತಾಯಿಲ್ಲ. ಇವ್ರು ಏನಾದರೂ ಹೇಳ್ತಾರೆ ಅಂತಂದರೆ ಬೆಂಕಿ ಹತ್ತಿಲ್ಲ ಅಂದರೆ ಹೊಗೆಯಾದರೂ ಆಡುತ್ತೆ.
ಹ್ಮ್
ಅಷ್ಟು ಕಾನ್ಫಿಡೆಂಟ್ ಮಾತ್ರ ಕನ್ನಡ ನಾಡಿನ ಜನತೆಯಲ್ಲಿ ನಾನು ಮೂಡಿಸಿದ್ದೀನಿ. ಅದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನನ್ನ ಭವಿಷ್ಯವಾಣಿಯ ಮುಖಾಂತರ ನನ್ನಷ್ಟಕ್ಕೆ ನಾನು ಸಾಬೀತುಪಡಿಸ್ಕೊಂಡಿದ್ದೀನಿ. ಇದು ಹೇಳಿದ್ದೀನಿ, ಇದು ಆಗಿದೆ, ನಾನು ಇದನ್ನು ಹೇಳ್ತಾ ಇದ್ದೇನೆ, ಇದಾಗಿದೆ. ತಮಾಷೆ ಅಲ್ಲ. <clears throat> ಯಾವುದೋ ಒಂದು ಕ್ಷೇತ್ರಕ್ಕೆ, ಅದು ವಿಶೇಷವಾಗಿ ಧರ್ಮಸ್ಥಳ ಅಂತ ಕ್ಷೇತ್ರಕ್ಕೆ ಸೊಲ್ಯೂಷನ್ ಕೊಟ್ಟು, ಡೇಟ್ ಕೊಟ್ಟು, ಟೈಮ್ ಕೊಟ್ಟು, ಈ ಟೈಮ್ ನಂತರ ಇದೇ ನಡೀತದೆ ಅಂತ ಹೇಳಬೇಕು ಅಂತಂದರೆ ಅವನಲ್ಲಿ ಸುಮ್ಮನೆ ತಮಾಷೆ ಅಲ್ಲ, ಏನಾದರೂ ಒಂದು ಅದ್ಭುತವಾದ ಶಕ್ತಿ, ಕಾನ್ಫಿಡೆಂಟು, ಆ ಒಂದು ಬಲ ಇದ್ದಾಗ ಮಾತ್ರ ಸಾಧ್ಯ. ಅದು ನಾವು ಕೊಡ್ತಾ ಸ್ಟೇಟ್ಮೆಂಟು ಎಲ್ಲವೂ ಕೂಡ ಲೈವ್ ನ್ಯೂಸ್ ಬುಲೆಟನ್ ಕೊಡ್ತಾ ಇರೋದು. ಹಾಗಾಗಿ ಅದು ಕೇವಲ ದೈವ ಅನುಗ್ರಹದಿಂದ ನಡೆಯುವಂಥದ್ದು.
ಇಂದು ಪ್ರಜ್ವಲ್ ರೇವಣ್ಣ ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನ ನೀವು ಈ ಹಿಂದೆನೆ ಹೇಳಿದ್ರಿ, ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರಿ.
ಹೌದಾ?
ಹಾಗಾದ್ರೆ ಅವರ ಮುಂದಿನ ಭವಿಷ್ಯದ ಬಗ್ಗೆ ಹೇಳ್ಬೋದಾ?
ಈಗ ಏನಾಯಿತು, ಹಿಂದೆ ಪ್ರಜ್ವಲ್ ರೇವಣ್ಣ ಬಗ್ಗೆ, ದೇವತೆಗವ್ರ ಕುಟುಂಬದ ಬಗ್ಗೆ ನಾವು ಚೇತಾವಣೆ ಕೊಟ್ಟಿದ್ದೀವಿ. ಯಾವ ಲೆವೆಲ್ ಚೇತಾವಣೆ ಅಂದರೆ ಇಡೀ ದಕ್ಷಿಣ ಭಾರತನೇ ಹಿಂತಿರುಗಿ ನೋಡುತ್ತೆ, ಸಿ ಡಿ ಸ್ಕ್ಯಾಂಡಲ್ ಸ್ಕ್ಯಾಮ್ಸ್ಗಳೆಲ್ಲ ಬರುತ್ತೆ, ದೊಡ್ಡ ಪ್ರಮಾಣಕ್ಕಾಗತ್ತೆ, ದಕ್ಷಿಣ ಭಾರತಗಳ ಜನ ತಿರುಗಿ ನೋಡ್ತಾರೆ ಅಂತ ಹೇಳಿದ್ವಿ. ಅದೇ ಟೈಮಲ್ಲಿ ಪ್ರಜ್ವಲ್ ರೇವಣ್ಣ ಸಿಗಾಕೊಂಡ್ಬಿಟ್ಟ. ಆ ಟೈಮಲ್ಲಿ ಹೇಳಿದ್ವಿ ಏನಂದರೆ, ಯಾ ಈ ಪ್ರಜ್ವಲ್ ರೇವಣ್ಣಗೆ ಬರಲಿರೋ ದಿನಗಳಲ್ಲಿ ತುಂಬ ಒಂದು ಸ್ಟ್ರಾಂಗ್ ಆಗಿರುವಂತಹ ಶಿಕ್ಷೆ ಆಗುತ್ತೆ ಅಂತ. ಸೊ ಅದೇ ಪ್ರಕಾರ ಇವಾಗ ಜೀವಾವಧಿ ಶಿಕ್ಷೆ ಆಗಿದೆ. ಇನ್ನು ಪ್ರಜ್ವಲ್ ರೇವಣ್ಣನ ಒಂದು ಮುಂದಿನ ಭವಿಷ್ಯ ಇದನ್ನು ಜಾನ್ವರಿ ನಂತರ ಡಿಸ್ಕ್ಲೋಸ್ ಮಾಡ್ತೇನೆ.
ಹ್ಮ್
ಅಲ್ಲಿವರೆಗೂ ಏನಿದೆ, ಗ್ರಹಗಳ ಯುತಿ, ಕಾಂಬಿನೇಷನ್ನು ಅದೆಲ್ಲ ಬರಲಿರೋ ದಿನಗಳು ಇನ್ನೂ ಕಾಂಪ್ಲಿಕೇಟೆಡ್ ಇದೆ. ಸೆಪ್ಟೆಂಬರ್ ನಡೆಯುವಂಥ ಈ ತಿಂಗಳು ನಡೆಯೋ ದುರಂತಗಳು ಇನ್ನೂ ಹೇಳ್ತೇನೆ. ಬರಲಿರುವಂಥ ಸ್ವಲ್ಪ ದಿನಗಳಲ್ಲಿ ದೊಡ್ಡ ದೊಡ್ಡ ನೇತಾ ಅಭಿನೇತಗಳ ಹತ್ಯೆ ಆಗೋದು, ದೊಡ್ಡ ಭಾರತವೇ ಕಣ್ಣೀರಲ್ಲಿ ಶೋಕದಲ್ಲಿ ಮುಳುಗುವಂಥ ಪ್ರಸಂಗಾದಿಗಳು ಈ ಬರಲಿರೋ ದಿನಗಳಲ್ಲಿ ಶೀಘ್ರದಲ್ಲಿದೆ. ಇದನ್ನು ಕೂಡ ನಾವು ಅನೌನ್ಸ್ ಮಾಡಿದ್ದೀವಿ. ಸೊ ನಡೆಯುತ್ತೆ. ಅದಕ್ಕೆ ಹಂಗಾಗಿ ಈ ಭವಿಷ್ಯವಾಣಿ ನುಡಿಯುವಂಥ ಕಾನ್ಸೆಪ್ಟನ್ನು ಜನವರಿವರೆಗೂ ನಾವು ಸ್ತಬ್ ಸ್ತಬ್ಧ ಸ್ತಬ್ಧ ಮಾಡ್ತೀವಿ. ಯಾಕೆಂದರೆ ಈ ನಡೆಯೋ ದುರಂತಗಳೇ ಜಾಸ್ತಿ ಇದೆ.
ಈ ವರ್ಷದ ಆರಂಭದಲ್ಲೇ ಹೇಳಿದ್ರಿ ಜಲಪ್ರವಾಹ ಆಗತ್ತೆ, ಬೆಂಕಿ ಅನಾಹುತ ಆಗತ್ತೆ, ಅವೆಲ್ಲವೂ ಸಹ ಕೂಡ ಸತ್ಯ ಆಗಿದೆ.
ಹೌದು ಹೌದು ಹೌದಮ್ಮ. ಏನಾಯ್ತಂದರೆ ನನಗೆ ಪ್ರಶ್ನೆ ಕೇಳಿದರು, ಯಾವ ಥರ ಅಂದರೆ ಏನಾಗುತ್ತೆ ಗುರುಗಳೇ ವಿಶೇಷವಾಗಿ ಪ್ರಾಕೃತಿಕವಾಗಿ. ನಾನು ಹೇಳಿದೆ, ಎರಡು ಸಾವಿರದ ಇಪ್ಪತ್ತೈದು ಜಲಪ್ರಳಯದ ರೆಕಾರ್ಡ್ ಮುರಿದು ಬಿಡುತ್ತೆ. ಇದನ್ನು ಕಂಡಂಥ ಜಲಪ್ರಳಯ ಜನ ಮುಂಬರೋ ದಿನಗಳಲ್ಲಿ ನೀರು ಅಂದರೆ ಹೆದರ್ಕೊಂಡ್ಬಿಡ್ತಾರೆ ಅಂತ ಖಡಕ್ಕಾಗಿ ನಾನು ಸೂಚಿಸ್ತೇನೆ. ಇವಾಗ ನೀನೇನು ನೋಡ್ತಾ ಇದೀಯ ಜಲಪ್ರಳಯದು ಜಸ್ಟ್ ಬರೀ ಸ್ಯಾಂಪಲ್ ಮಾತ್ರ. ಮುಂಬರೋ ದಿನಗಳಲ್ಲಿ ಇದು ತುಂಬ ಮಟ್ಟಕ್ಕೆ ಹೋಗುತ್ತೆ. ಎಷ್ಟೋ ಭೂಮಿ ಇದ್ದ ಭೂಮಿ ಆ ಜಾಗದಲ್ಲಿ ಇರಲ್ಲ, ಪರಿವರ್ತನೆ ಆಗುತ್ತೆ. ತುಂಬ ಮಟ್ಟಕ್ಕೆ ನೀರಿನ ಅನಾಹುತಗಳು ಕಾಣಿಸ್ಕೊಳ್ತವೆ.
ಕೆ ಎನ್ ರಾಜಣ್ಣ ಅವ್ರ ಬಗ್ಗೆ ನೀವು ಈ ಹಿಂದೆನೆ ಹೇಳಿದ್ರಿ, ಅವರ ಇಂದಿನ ಸ್ಥಿತಿ ಬಗ್ಗೆ.
ಹೌದಮ್ಮ, ಇದು ಒಂದು ಹಾಸ್ಯಾಸ್ಪದ ತಮಾಷೆ ಅನ್ಬೋದು, ಏನು ಅನ್ಬೋದು ಅದು ಗೊತ್ತಿಲ್ಲ. ಯಾರೋ ಒಬ್ಬರನ್ನು ಕೇಳಿದ್ರು ಪ್ರಶ್ನೆ ಏನಂದರೆ, ಆ ಟೈಮಲ್ಲಿ ರಾಜಣ್ಣವರು ಫೆಬ್ರವರಿಯಲ್ಲಿ ತುಂಬ ರಾಜಕೀಯದಲ್ಲಿ ಉತ್ತುಂಗ ಶಿಖರದಲ್ಲಿದ್ದವರು.
ಹ್ಮ್ ಹ್ಮ್
ಯಾವ ಲೆವೆಲ್ ಉತ್ತುಂಗ ಶಿಖರ ಅಂದರೆ, ಅವರು ಇನ್ನೇನೋ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರೇ ಆಗ್ಬಿಡ್ತಾರೆ ಅಥವಾ ಸಿ ಎಮ್ ಆಗ್ಬಿಡ್ತಾರೆ, ಡಿ ಸಿ ಎಮ್, ಏನೋ ಒಂದು ಒಳ್ಳೆ ಪೋಸ್ಟ್ ಸಿಗ್ತದೆ ಅಂತ ತುಂಬ ಉತ್ತುಂಗ ಶಿಖರದಲ್ಲಿದ್ದಂಥವ್ರು. ಅವರಿಗೆಲ್ಲ ಕೆಲವೊಬ್ಬರು ಜ್ಯೋತಿಷಿಗಳು ಏನೇನೋ ಹೇಳ್ದಾಗ, ಆ ಆ ಲೆವೆಲ್ಗೆ ಹೋಗ್ತೀರಾ, ಈ ಲೆವೆಲ್ಗೆ ಹೋಗ್ತೀರಾ ಎಲ್ಲ ಹೇಳ್ದಾಗ ನನಗೆ ಕೆಲವೊಬ್ಬರು ಬಂದು ಕೇಳಿದ್ರು. ಆ ಟೈಮಲ್ಲಿ ನಾನು ನೋಡ್ತೇನೆ, ನನಗೆ ಆ ಪ್ರಶ್ನಾವಳಿಯಲ್ಲಿ ತೆಗೆದು ನೋಡಿದಾಗ ನನಗೆ ಆಶ್ಚರ್ಯಕರವಾದಂಥ ಸ ಉತ್ತರ ಸಿಕ್ತು. ಇನ್ನು ಮೂರು ತಿಂಗಳಲ್ಲಿ ಇವ್ರ ಪೊಲಿಟಿಕಲ್ ಕರಿಯರೇ ಅಂತ್ಯ ಆಗುತ್ತೆ. ನಾನು ನೇರವಾಗಿ ಅದನ್ನೇ ನ್ಯೂಸ್ ಬುಲೆಟಿನಲ್ಲಿ ಹೇಳಿಬಿಟ್ಟೆ, ಪೊಲಿಟಿಕಲ್ ಕರಿಯರ್ ಅಂತ್ಯ ಆಗುತ್ತೆ. ಇವಾಗ ನೋಡಿದರೆ ಅವ್ರ ಪೊಲಿಟಿಕಲ್ ಕರಿಯರ್ ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ. ಇದನ್ನು ಕೂಡ ನಾವು ಆ ಟೈಮಲ್ಲಿ ಹೇಳಿದಾಗ ಎಷ್ಟೋ ಜನ ಅವರು ಅಭಿಮಾನಿಗಳು, ಕಾಂಗ್ರೆಸ್ ಭಕ್ತರು ನನ್ನನ್ನು, ಏಯ್ ನೀ ಬಿ ಜೆ ಪಿ ಸ್ವಾಮಿ, ನೀನು ಈ ಥರ ಕಮೆಂಟು, ಇವಾಗೆಲ್ಲರೂ ಸಾರ್ವತ್ರಿಕ ಎಸೆಪ್ಟ್ ಮಾಡ್ಕೊಳ್ತಾರೆ. ಗುರುಗಳೇ ನೀವು ಅವತ್ತು ಹೇಳಿದ್ರಿ, ನಡೆದಿದೆ, ನಿಮ್ಗೆ ಅನ್ಬಾರ್ದಿತ್ತು ಅಂತ ಇವಾಗೆಲ್ಲರೂ ಎಸೆಪ್ಟ್ ಮಾಡ್ಕೊಳ್ತಾ ಇದ್ದಾರೆ ಆ ವರ್ಡ್.
ಎಲ್ಲರೂ ಒಂದು ಮಾತು ಹೇಳುವಾಗ ನೀವೊಬ್ಬರೇ ಇನ್ನೊಂದು ಮಾತು ಹೇಳೋದು ಕೂಡ ಸುಲಭ ಅಲ್ಲ.
ಹೌದು,
ಆಮೇಲೆ ಅದು ಹೇಳಿದ್ದೆಲ್ಲ ಸತ್ಯ ಕೂಡ ಆಗಿದೆ.
ಸತ್ಯ ಅಮ್ಮ, ಇದು ನೂರಕ್ಕೆ ನೂರು ಸತ್ಯ. ಯಾಕೆಂದರೆ ಅದೇ ಹೇಳೋದು ವಿಶಿಷ್ಟವಾಗಿ ದೈವಶಕ್ತಿ, ದೈವಾರಾಧನೆ ಅಂತ. ಯಾಕಂದರೆ ಕೆಲವೊಂದು ನಾವು ಜ್ಯೋತಿಷ್ಯದಲ್ಲಿ ಮುಖಾಂತರ ನೋಡೋಕ್ಕಾಗಲ್ಲ, ಜ್ಯೋತಿಷ್ಯ ಸಿಸ್ಟಮ್ ಬಿಟ್ಟ ಹೊರಗೆ ನೋಡುವಂಥದ್ದು. ಅದಕ್ಕೇನು ಹೇಳ್ತಾರೆ, ದಿವ್ಯಜ್ಞಾನ, ಬ್ರಹ್ಮಜ್ಞಾನ, ಕಾಲಜ್ಞಾನ ಅಂತ ಹೇಳ್ತಾರೆ. ಸೊ ಅದರ ಮುಖಾಂತರವಾಗಿ ನಾವು ಕೆಲವೊಂದು ಕಂಡದ್ದನ್ನು ಭವಿಷ್ಯವಾಣಿನ ಹೇಳ್ತಾ ಹೋಗ್ತಾ ಇರೋದು. ಸೊ ಹಾಗಾಗಿ ಎಲ್ಲವೂ ಕೂಡ ನಡೀತಾನೆ ಹೋಗ್ತಾ ಇದೆ.
ಇಂಡಿಯಾ ಪಾಕಿಸ್ತಾನ ಯುದ್ಧದ ಬಗ್ಗೆ ಕೂಡ ನೀವು ಹೇಳಿದ್ದೀರಾ.
ಹೌದಮ್ಮ, ಆ ಟೈಮಲ್ಲಿ ಏನಾಯಿತು, ಎಲ್ಲರೂ ಇಂಡಿಯಾ ಪಾಕಿಸ್ತಾನ್ ರುದ್ರ ತಾಂಡವ ಶುರು, ಪಾಕಿಸ್ತಾನ್ ಸರ್ವನಾಶ, ಏನೆಲ್ಲ ಜ್ಯೋತಿಷಿಗಳು ಹಿಡ್ಕೊಂಡು ಎಲ್ಲ ಪೊಲಿಟಿಕ್ ಅನಲೈಸಿಸ್ಟು ಎಲ್ಲ ಚಾನಲಲ್ಲಿ ಕೆತ್ತಿ ಕೆತ್ತಿ ಹೇಳೋರೆ. ನಾನು ನೋಡ್ತಾ ತೆಗೆದು, ಇಲ್ಲ ಇನ್ನೊಂದು ನಾಲ್ಕು ದಿನ ಕ್ಲೋಸ್ ಆಗಿಬಿಡುತ್ತೆ, ಆಟನೇ ಮುಗಿದೋಯ್ತು ಅಂತ ಹೇಳಿದೆ. ನಾನು ಅದನ್ನೇ ನ್ಯೂಸ್ ಬುಲೆಟನ್ ಹೇಳೋದು, ಮುಗಿದೋಯ್ತಪ್ಪ, ಇನ್ನು ಯಾವುದೇ ಯುದ್ಧಗಳಾಗಲ್ಲ, ಕಣಿವೆ ಯುದ್ಧದಲ್ಲಿ ಮುಗಿದೋಗುತ್ತೆ ಅಂತ ಹೇಳಿ ಹೇಳೊಂದು ಎರಡೇ ದಿನಕ್ಕೆ ಕೂಡ ಅದು ಕೂಡ ಕ್ಲೋಸ್ ಆಯಿತು. ಅದಲ್ಲದೆ ವಿಶೇಷವಾಗಿ ಈ ಒಂದು ಇರಾನನ್ನ ಪ್ರೆಸಿಡೆಂಟು ಅಲಿ ಖಮೇನಿ ಅಂತ, ಅವನ್ನ ಹತ್ಯೆ ಮಾಡೋದ್ರ ಮುಖಾಂತರ ಒಂದು ಯುದ್ಧ ಅಂತ್ಯ ಆಗತ್ತೆ, ಅಂತ್ಯ ಮಾಡ್ತೀವಿ ಅಂತ ಇಸ್ರೇಲ್ ಅವರು ಶಪಥ ಮಾಡಿದರು. ಆ ಟೈಮಲ್ಲಿ ಆ ಟೈಮಲ್ಲಿ ಯಾವ ಲೆವೆಲ್ಗೆ ಆಯ್ತಂದ್ರೆ ಯುದ್ಧ ಏನೋ ಜಗತ್ತೇ ಎರಡು ಭಾಗ ಆಗುವ ಹಾಗೆ ದೊಡ್ಡ ಪ್ರಮಾಣಕ್ಕಾಗಿ ಇನ್ನೇನು ಶುರು ವರ್ಲ್ಡ್ ವಾರ್, ಎಷ್ಟೋ ಜನ ಜ್ಯೋತಿಷಿಗಳು ವರ್ಲ್ಡ್ ವಾರ್ ಶುರು, ಎಷ್ಟೋ ಜನ ಅಲ್ಲೇ ಪೊಲಿಟಿಕಲ್ ಅನಲಿಸ್ಟು ಇನ್ನು ಶುರು ಏನೇನೋ ಹೇಳಿಬಿಟ್ರು. ನಾವು ನೋಡಿದೆ ಯಾವ್ದು ಹತ್ಯೆ ಆಗಲ್ಲ, ಎಂಥದ್ದಾಗಲ್ಲ, ಇದು ಶೀಘ್ರತೆಯಲ್ಲಿ ನಿಂತು ಬಿಡುತ್ತೆ, ಸೆಪ್ಟೆಂಬರ್ ಆಚೆಯಿಂದ ಈ ಥರ ಯುದ್ಧ ಪ್ರಮಾಣ ಕಮ್ಮಿ ಆಗುತ್ತೆ ಅಂತ ಹೇಳಿದ್ವಿ. ಸೊ ಈಗ ಏನೇ ಯುದ್ಧಗಳು ನೋಡಿದರೂ ಕೂಡ ಸೆಪ್ಟೆಂಬರ್ ತಿಂಗಳು ಮಾತ್ರ, ಇನ್ನು ಮುಂದೆ ಬರೋ ದಿನಗಳಲ್ಲಿ ಕ್ರಮೇಣವಾಗಿ ಕಗ್ಗಿಸೋಗ್ತದೆ. ಯಾಕಂದರೆ ಸೆಪ್ಟೆಂಬರ್ ತಿಂಗಳು ನಡೆಯುವಂಥ ದುರಂತಗಳೇ ಅಷ್ಟು ಪವರ್ಫುಲ್ ಆಗಿದೆ, ತಕ್ಷಣ ನಿಲ್ಲಲ್ಲ, ಅದು ಕ್ರಮೇಣವಾಗಿ ಡಿಸೆಂಬರ್ ಗಂಟ ಕ್ರಮೇಣವಾಗಿ ಇಳಿದೋಗುತ್ತೆ.
ಸೆಪ್ಟೆಂಬರ್ ಅಕ್ಟೋಬರ್ ಏನಾಗ್ಬೋದು ಸರ್? ಕಾಲಜ್ಞಾನ ಏನ್ ಹೇಳುತ್ತೆ?
ಈಗ ಅದನ್ನೇ ಹೇಳಿದ್ದು, ಸೆಪ್ಟೆಂಬರ್ ದುರಂತ ಅಂತಲೇ ಹೇಳಿದ್ದು. ನಾನು ಕಂಡ ಪ್ರಕಾರ ಧರ್ಮಾಧಿಕಾರಿಗಳು, ಒಂದು ನೇತ, ಅಭಿನೇತ ಮತ್ತು ದೊಡ್ಡ ವ್ಯಕ್ತಿಗಳ ಹತ್ಯೆ ಆಗುವಂಥ ಸಾಧ್ಯತೆಗಳಿದೆ. ಆ ಹತ್ಯೆ ಆಗುವಂಥ ಸಾಧ್ಯತೆ ಅಲ್ಲದೇ ಒಂದು ನ್ಯಾಚುರಲ್ ಡೆತ್ ಕೂಡ ಆಗುವ ಸಾಧ್ಯತೆ ಇದೆ. ಅದರಿಂದ ಭಾರತಕ್ಕೆ ತುಂಬಲಾಗದಷ್ಟು ಶೋಕ, ನಷ್ಟ ಅದು ಬರಲಿರೋದ ತಿಂಗಳುಗಳಲ್ಲಿ ನಡೆಯುತ್ತೆ. ಅದು ಕೂಡ ಈ ಒಂದು ಭಾರತ ಕಾಣುತ್ತೆ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನೀವು ಈ ಹಿಂದೆನೆ ಹೇಳಿದ್ರಿ, ಅದೇ ರೀತಿ ಆಗಿದೆ.
ಹೌದು ಹೌದು,
ಈಗಿರುವ ಸರ್ಕಾರದ ನಾಯಕನ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆಯಾ?
ಅದು ಇದೇ ತಾಯಿ. ನಾ ಇದನ್ನು ಜನವರಿ ತಿಂಗಳಲ್ಲಿನೇ ಹೇಳಿದ್ದು. ಮುಂದೆ ಯಾರು ಸಿ ಎಮ್ ಆಗ್ತಾರೆ ಅಂತ ನಿಮಗೆ ಒಂದು ಕುರು ಸಿಗುತ್ತೆ, ದೃಷ್ಟಾಂತ ಆಗುತ್ತೆ ಅಂತ ಜನವರಿಯಲ್ಲೇ ಹೇಳಿದ್ದು. ಸೊ ಆ ಟೈಮಲ್ಲೇ ನೆಕ್ಸ್ಟ್ ಆಗುವಂಥ ಸಿ ಎಮ್ಮು ಪ್ರತ್ಯಕ್ಷ ಆದರು. ಅದು ಯಾವ ಥರ ಪ್ರತ್ಯಕ್ಷ ಆದರು ಅಂದರೆ, ಅವರ ಒಂದು ಹಾವ ಭಾವ ವರ್ತನೆ ಈ ಹಿಂದಿರುವಂತಹ ಹಾವಭಾವ ವರ್ತನೆಗೂ ಚೇಂಜ್ ಆಗಿತ್ತು. ಸೊ ಅವರು ಪ್ರತ್ಯಕ್ಷ ಆಗಿ, ಅಂದರೆ ಡಿ ಕೆ ಶಿವಕುಮಾರ್ ಅವರೇ ಮುಂದೆ ಬರುವಂತಹ ಸಿ ಎಮ್ ಅಂತ ಅವರಷ್ಟಕ್ಕೆ ಅವರು ಕೂಡ ಕೆಲವೊಂದು ನ್ಯಾಷನಲ್ ಚಾನಲಲ್ಲಿ ಅನೌನ್ಸ್ ಮಾಡಿಕೊಂಡ್ರು. ಸೊ ಹಾಗಾಗಿ ಮುಂಬರುವಂತಹ ಎಲ್ಲ ಸಾಧ್ಯತೆಗಳು ಡಿ ಕೆ ಶಿವಕುಮಾರ್ ಅವರಿಗಿದೆ.
ಇವತ್ತು ಸಾಕಷ್ಟು ಜನ ಧರ್ಮಸ್ಥಳವನ್ನ ನಂಬ್ತಾರೆ.
ಹೌದು
ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ ಇದೆ, ಎಲ್ಲರೂ ಅವನ ಭಕ್ತರೆ.
ಹೌದು.
ಆದ್ರೂ ಕೂಡ ಇವತ್ತು ಧರ್ಮಸ್ಥಳಕ್ಕೆ ಈ ರೀತಿ ಸ್ಥಿತಿ ಬರೋದಕ್ಕೆ ಕಾರಣ ಏನು?
ಇದು ಏನಾಗಿದೆ ಅಂದರೆ, ನಾನು ಅನಲೈಸ್ ಮಾಡಿದಾಗ ಎರಡು ಸಾವಿರದ ಹತ್ತರಲ್ಲಿ ಇವರು ಅಲ್ಲೇನು ಮಾಡಿದ್ದಾರೆ, ಕೆಲವೊಂದು ಚೇಂಜಸ್ ಮಾಡ್ಕೊಂಡಿದ್ದಾರೆ. ಆ ಚೇಂಜಸ್ ಅಲ್ಲಿ ಹೆಂಗಿದೆ ಅಂದರೆ, ಧರ್ಮಸ್ಥಳ ಪರವಾಶಕ್ತಿಯೂ ಇದೆ, ಧರ್ಮಸ್ಥಳನ ತಳಗೆ ಬೀಳಿಸ್ಬೇಕಂತ ಕಾದಿರುವಂಥ ಕೆಟ್ಟ ಶಕ್ತಿಗಳು ಇವೆ. ಅದೆರಡು ಬ್ಯಾಲೆನ್ಸ್ ಆಗಿತ್ತು. ಎರಡು ಸಾವಿರದ ಹತ್ತರ ನಂತರ ಅದು ಇಂಬ್ಯಾಲೆನ್ಸ್ ಆಯಿತು. ಇಂಬ್ಯಾಲೆನ್ಸ್ ಆದಾಗ ಏನಾಯಿತು, ದುಷ್ಟಶಕ್ತಿಗಳ ಹಾವಳಿ ಜಾಸ್ತಿ ಆಯಿತು. ಅಲ್ಲಿರುವ ಕೆಲ ಜನಗಳು ಶತಾಯಗತಾಯವಾಗಿ ಇವ್ರನ್ನ ಹಣಿಲೇಬೇಕು ಅಂತ ಕೂತ್ಕೊಂಡ್ರು. ಅದು ಯಾವ ಥರ ಕೆಟ್ಟದಾಗಿ ಮಾಡಿದ್ದಾರೆ ಅಂತಂದರೆ, ಆ ಧರ್ಮಸ್ಥಳ ದೇವಸ್ಥಾನ, ಆ ಧರ್ಮಸ್ಥಳದಕ್ಕೆ ಒಂದು ಐದು ಕಿಲೋಮೀಟ್ರಲ್ಲಿ ಎಲ್ಲ ಕಡೆ ದಿಗ್ಬಂಧನಗಳು. ಆ ದಿಗ್ಬಂಧನಗಳಲ್ಲಿ ಇವ್ರದೇ ಆಟ. ಇವ್ರು ಏನು ನಕಾರಾತ್ಮಕತೆ ಹೇಳಿಬಿಟ್ರು ಅಂದರೆ ಅದನ್ನೇ ಜನ ನಂಬೋದು. ಅಂದರೆ ಅಷ್ಟು ರಾಹುಗ್ರಸ್ತ ಗ್ರಹ ಎಲ್ಲರನ್ನ ಆವರಿಸಿತ್ತು. ಅದಕ್ಕೆ ಇವರು ಮಾಡಿರುವಂಥ ಕೆಲವು ಷಡ್ಯಂತ್ರಗಳು, ಕುತಂತ್ರಗಳು, ವಾಮಾಚಾರ ಪ್ರಯೋಗಾದಿಗಳು ಇವೆಲ್ಲವೂ ನಾವು ಕಂಡುಬಿಟ್ಟಿವಿ ಅಲ್ಲಿ.
ಧರ್ಮಸ್ಥಳದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಂಟಕ ಬರಬಹುದು, ಏನ್ ಕತೆ ಅಂತ?
ಇದು ನಾನು ಅವತ್ತು ಕೂಡ ಹೇಳಿದ್ದೆ, ಕಾವಂದೂರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಧೂಮಕೇತು ಸ್ವರೂಪದಲ್ಲಿ ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ, ಅದನ್ನು ಕೂಡ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಧೂಮಕೇತು ಆಕೃತಿಯ ಮಹಾಕಂಟಕ ಕಾವಂದೂರು ಫ್ಯಾಮಿಲಿಗೆ ಅಪ್ಪಳಿಸ್ತಾ ಇದೆ. ಆ ಅಪ್ಪಳಿಸೋದ್ರಿಂದ ಇವರು ತುಂಬ ಬರಲಿರೋ ದಿನಗಳಲ್ಲಿ ಕಾವಂದೂರು ಫ್ಯಾಮಿಲಿ ಕ್ಷೀಣಿಸ್ತಾ ಹೋಗುತ್ತೆ. ಅದನ್ನು ಕೂಡ ನಾವು ಹೇಳಿದ್ದೀವಿ. ಸೊ ಬರಲಿರೋ ದಿನಗಳಲ್ಲಿ ಅದು ಕೂಡ ನಡೆಯುತ್ತೆ.
ಸಾಕಷ್ಟು ಸಂಖ್ಯೆಯಲ್ಲಿ ನಿಮ್ಮ ಅನುಯಾಯಿಗಳಿದ್ದಾರೆ, ಭಕ್ತರಿದ್ದಾರೆ, ಅವರಿಗೆಲ್ಲ ಏನ್ ಸಂದೇಶವನ್ನ ಕೊಡ್ತೀರಾ?
ಎಲ್ಲರಿಗೂ ಹೇಳೋದಿಷ್ಟೇ, ಈಗ ಜನ ಎಲ್ಲರನ್ನು ಮರಳು ಮಾಡೋಕೆ ನಿಂತಿದ್ದಾರೆ. ನೀವು ಯಾರನ್ನು ತಕ್ಷಣ ನಂಬಬಾರ್ದು, ನಿಮ್ಮ ಬುದ್ಧಿ ನಿಮ್ಮ ಕೈಲಿಟ್ಕೋಬೇಕು. ಯಾರೇ ಒಂದು ಧರ್ಮದ ವಿರುದ್ಧವಾಗಲಿ ಅಥವಾ ಒಂದು ಯಾವುದೋ ಒಂದು ಕುಮ್ಮಕ್ಕು ಕೊಡೋದಾಗಲಿ ಈ ಥರ ಮಾಡಿದಾಗ ನೀವು ಅದಕ್ಕೆ, ಯಾಕಂದರೆ ನೀವೆಲ್ಲರೂ ವಿದ್ಯಾವಂತರು, ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಸುಮ್ಮನೆ ಒಂದು ಬಟನ್ ಒತ್ತಿದ್ರೆ ಸಾಕು, ನಿಮಗೆಲ್ಲ ಮಾಹಿತಿಗಳು ಸಿಗ್ತವೆ. ಅದಕ್ಕೆ ಯಾವುದೋ ಒಂದು ವಿಡಿಯೋ ಮಾಡಿ ಹರಿಬಿಡ್ತಾರೋ ಅಥವಾ ಯಾವುದೇ ವ್ಯಕ್ತಿಯ ಬಗ್ಗೆ ಒಂದು ವಿಷಯಗಳು ಹರಿಬಿಡ್ತಾರೋ ಅದನ್ನು ನಂಬೋಕ್ಕಿಂತ ಮುಂಚೆ ಒಂದು ಹತ್ತು ಸಲ ವಿಚಾರಿಸಿ ನಿಮ್ಮ ತೀರ್ಮಾನನ ನೀವೇ ತಗೊಂಡು ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿಟ್ಕೊಂಡು ಈ ಹಿಂದೆ ನಡೆದಂತಹ ಕೆಲವೊಂದು ದುರಂತಗಳು ಮತ್ತೆ ಮರುಕಳಿಸದೇ ಇರುವ ಹಾಗೆ ನೀವು ನೋಡ್ಕೊಳ್ಳಿ.
ಇಂದಿನ ಯುವ ಜನತೆಗೆ ಏನ್ ಸಂದೇಶವನ್ನ ಕೊಡ್ತೀರಿ?
ಯಾರೂ ಕೂಡ ಆತುರತೆಯಿಂದ ಯಾವುದೇ ಡಿಸಿಷನ್ ತಗೋಬಾರ್ದು. ಇವು ನೋಡಿದ್ವಿ ಕೆಲವೊಂದೆಲ್ಲ ಸೋಷಿಯಲ್ ಮೀಡಿಯಾದ ಆದಂಥ ದುರಂತಗಳು ಎಲ್ಲರ ಮನಸ್ಸಿನ ತುಂಬ ಆಘಾತ ಬೀಳ್ತಿದೆ. ಸೊ ಆ ಥರ ಸೋಷಿಯಲ್ ಮೀಡಿಯಾನ ದಯವಿಟ್ಟು ಯಾರೂ ಮಿಸ್ಯೂಸ್ ಮಾಡ್ಕೋಬೇಡಿ. ಸೋಷಿಯಲ್ ಮೀಡಿಯಾನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಮುಂಬರೋ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಯಿತು ಅಂತಂದರೆ ನಮ್ಮ ಮುಂದಿನ ಪೀಳಿಗೆಗೆ ಎಷ್ಟೋ ಹೊಡೆತು ಬೀಳುತ್ತೆ. ಎಷ್ಟೋ ಜನಗಳಿಗೆ ಮನೆಯಲ್ಲೇ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡ್ತಾರೆ, ಮತ್ತು ಬಿಸ್ನೆಸ್ ಮಾಡ್ತಾಯಿರ್ತಾರೆ, ಟೂರಿಸಮ್ ಮಾಡ್ತಾಯಿರ್ತಾರೆ, ಅಂಥವ್ರಿಗೆಲ್ಲರಿಗೂ ಕೂಡ ಸಮಸ್ಯೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೇಪಾಳಲ್ಲಿ ಆದಂಥ ಕೆಲವು ದುರಂತಗಳು. ಸೊ ಹಾಗಾಗಿ ಈ ಥರವಾದಂಥ ಸೋಷಿಯಲ್ ಮೀಡಿಯಾ ಮಿಸ್ಯೂಸನ್ನು ಮಾಡ್ಕೊಳ್ದೇ ನೀವೊಂದು ಸರಿಯಾಗಿ ಬುದ್ಧಿವಂತಿಕೆಯನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು.
ಈ ಹಿಂದೆ ನಡೆದಂತಹ ಘಟನೆಗಳನ್ನ ನೀವು ಮೊದಲೇ ಹೇಳಿದ್ರಿ, ಅದೇ ರೀತಿ ಆಗಿದೆ.
ಹೌದು.
ಮುಂದೆ ಆಗೋ ವಿಚಾರಗಳ ಬಗ್ಗೆ ಕೂಡ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಇಷ್ಟೊತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆಗೆ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಗುರುಜಿ.
ಸರ್ವೇ ಜನಾಃ ಸುಖಿನೋ ಭವಂತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.